ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನಕದಾಸರ ಪ್ರಸಿದ್ಧ ಕೀರ್ತನೆ ನೀ ಮಾಯೆಯೊಳಗೋ ಕೀರ್ತನೆಯನ್ನ ಹಾಡ್ತಾ ಕೀರ್ತನೆಯನ್ನ ಹಾಡ್ತಾ ಇದ್ದೀನಿ. ಬನ್ನಿ, ಇದು ಅತ್ಯಂತ ಪ್ರಸಿದ್ಧವಾದಂತಹ ಕೀರ್ತನೆ, ಕನಕದಾಸರ ಪ್ರಸಿದ್ಧವಾದಂತಹ ಕೀರ್ತನೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಬಯಲು ಆಲಯವೆರಡು ನಯನದೊಳಗೋ, ಬಯಲೊಳಗೆ ಆಲಯವು ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ ಹರಿಯೇ ಹರಿಯೇ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಸವಿಯೋ ಸಕ್ಕರೆಯೊಳಗೋ ಸಕ್ಕರೆಯೋ ಸವಿಯೊಳಗೋ, ಸವಿಯೋ ಸಕ್ಕರೆಯೆರಡು ಜಿಹ್ವೆಯೊಳಗೋ, ಸವಿಯೋ ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯೋ ಸಕ್ಕರೆಯೆರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನೊಳಗೋ ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ ಹರಿಯೇ ಹರಿಯೇ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ, ಕುಸುಮ ಗಂಧಗಳೆರಡು ಆಗ್ರಣದೊಳಗೋ, ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ, ಕುಸುಮ ಗಂಧಗಳೆರಡು ಆಗ್ರಣದೊಳಗೋ, ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಉಸುರಲೆನ್ನಲವಲ್ಲ ಎಲ್ಲ ನಿನ್ನೊಳಗೋ. ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಉಸುರಲೆನ್ನಲವಲ್ಲ ಎಲ್ಲ ನಿನ್ನೊಳಗೋ ಹರಿಯೇ ಹರಿಯೇ ಹರಿಯೇ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಎಂತಹ ಅದ್ಭುತವಾದಂತಹ ಕಲ್ಪನೆ ನಮ್ಮ ಕನಕದಾಸರದು. ಇಲ್ಲಿ ಕೇಳ್ತಾ ಇದ್ದಾರೆ, ನೀ ಮಾಯೆಯೊಳಗೋ ಅಂದ್ರೆ ಮಾಯೆ ನಿನ್ನಲ್ಲಿ ಇದೆಯಾ ಅಥವಾ ನಾವು ನೋಡುವಂತಹದ್ರಲ್ಲಿ ಇದೆಯಾ? ಮಾಯೆ ನಿನ್ನೊಳಗಿದೆಯೋ ಅಥವಾ ದೇಹದೊಳಗಿದೆಯೋ, ದೇಹ ನಿನ್ನೊಳಗೆ ಹರಿಯ ಒಳಗೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಬಯಲೊಳಗೆ ಆಲಯ ಅಂದ್ರೆ ಬಯಲೊ ಬಯಲಿನ ಒಳಗೆ ದೇವಾಲಯ ಇದೆಯಾ ಅಥವಾ ದೇವಾಲಯದ ಒಳಗೆ ಬಯಲು ಇದೆಯಾ? ಬಯಲು ಆಲಯವೆರಡೂ ಕೂಡ ನಾವು ನೋಡುವಂತಹ ಕಣ್ಣಿನೊಳಗಡೆ ಇದೆಯಾ, ನಯನದೊಳಗಡೆ ಇದೆಯಾ? ನಯನ ಬುದ್ಧಿ ಎರಡೂ ಕೂಡ ನಿನ್ನ ಒಳಗಡೆ ಇದೆಯಾ ದೇವರೇ ಅಂತ ಕೇಳ್ತಾ ಇದ್ದಾರೆ. ಹರಿ ತನ್ನ ಆದಿಕೇಶವ ಅಂದರೆ ಮಹಾವಿಷ್ಣುವಿನ ಪರಮಭಕ್ತ, ಅನನ್ಯ ಭಕ್ತ, ಉಡುಪಿ ಕೃಷ್ಣನನ್ನೇ ತಮ್ಮ ಒಂದು ಭಕ್ತಿಯಿಂದ ಹಿಂದಕ್ಕೆ ತಿರುಗಿದ ತಿರುಗುವಂತೆ ಮಾಡಿದಂತಹ ಕನಕದಾಸರ ಒಂದು ಅದ್ಭುತ ಕೀರ್ತನೆ ಇದು. ಕುಸುಮದಲ್ಲಿ ಗಂಧ ಅಡಗಿದ್ಯಾ ಅಥವಾ ಗಂಧದಲ್ಲೇನೆ ಕುಸುಮ ಅಡಗಿದ್ಯಾ? ಕುಸುಮ ಗಂಧಗಳೆರಡೂ ಕೂಡ ನಾವು ತೆಗೆದುಕೊಂತುವಂತಹ ಒಂದು ಸುವಾಸನೆ ಏನಿದೆ, ಆಗ್ರಣ ಅಂದರೆ ನಾವು ನೋಡುವಂತಹ ಸುವಾಸನೆಯಲ್ಲಿ ಅಡಗಿದ್ಯಾ? ಎಂತಹ ಅದ್ಭುತ ಕಲ್ಪನೆ. ಕುಸುಮದಲ್ಲಿ ಗಂಧ ಇದೆಯಾ ಅಥವಾ ಗಂಧದಲ್ಲೇನೆ ಕುಸುಮ ಇದೆಯಾ ಅಥವಾ ಗಂಧ ಕುಸುಮಗಳೆರಡೂ ಕೂಡ ನಾವು ಸೇವಿಸುವಂತಹ ಗಾಳಿಯಲ್ಲಿ ಇದೆಯಾ? ಅಥವಾ ಅಸಮಭವ, ಅಸಾಧ್ಯವಾದಂತಹ ಒಂದು ಕೆಲಸಗಳನ್ನು, ಅಸಾಧ್ಯವಾದಂತಹದನ್ನು ಸಾಧ್ಯವಾಗಿಸಿದ್ದಾನೆ ಕಾಗಿನೆಲೆ ಆದಿಕೇಶವ. ನಿನ್ನಲ್ಲಿ ಎಲ್ಲವೂ ಕೂಡ ಅಡಗಿದೆ, ಎಲ್ಲವೂ ಕೂಡ ನಿನ್ನ ಮಾಯೆ, ಎಲ್ಲವೂ ಎಲ್ಲವೂ ಕೂಡ ನಿನ್ನ ಒಂದು ಪ್ರೇರಣೆಯಿಂದ ನಡೆಯುವಂತಹದ್ದೇ, ನಿನ್ನ ಒಂದು ಆಜ್ಞೆಯಂತೆ ಈ ಜಗತ್ತೆಲ್ಲವೂ ಕೂಡ ನಡೆಯುತ್ತೆ ಎನ್ನುವಂತಹ ಒಂದು ಕಲ್ಪನೆ ಕನಕದಾಸರು. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಇಂತಹ ಅದ್ಭುತ ಕೀರ್ತನೆಯನ್ನ ಕೊಟ್ಟಂತಹ ಕನಕದಾಸರ ಪಾದಾರವಿಂದಗಳಿಗೆ ನಮಿಸುತ್ತಾ ಕೀರ್ತನೆಯನ್ನ ನಾವು ಈಗ ಹಾಡೋದ್ರ ಜೊತೆಗೆ ಸಾರಾಂಶವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.